ಒಲವಿನ ಉಡುಗೊರೆ ಕೊಡಲೇನು, ನಗುತ್ತದೆ ಬರೆದೆನು ಇದ ನಾನು.
ಒಲವಿನ ಉಡುಗೊರೆ ಕೊಡಲೇನು.
ಒಲವಿನ ಉಡುಗೊರೆ ಕೊಡಲೇನು, ನಗುತ್ತದೆ ಬರೆದೆನು ಇದ ನಾನು.
ಎಲ್ಲ ಮಾತಾಡಿಕೊಂಡು ಬರ್ತಿದ್ದಾರೆ, ಫ್ಯಾಮಿಲಿ ಅದೆಲ್ಲ, ಮಕ್ಕಳೆಲ್ಲ ಇದ್ದಾರೆ. ಇಲ್ಲಿ ಫುಲ್ ಗ್ರೀನರಿ.
ಇದು ನೋಡಿ, ಇದು ಹೊಳೆಯಲ್ಲಿ ಮಳೆಗಾಲ ಬರುವಾಗ ತುಂಬಾ ನೀರು ತುಂಬಿರ್ತದೆ ನೋಡಿ. ಈಗ ನೋಡಿ, ಈಗ ನೋಡಿ, ನೀರಿಲ್ಲ ಈಗ ನೋಡಿ. ಗುಂಡಿಯಲ್ಲಿ ನೋಡು, ಮಕ್ಕಳು ನೋಡು. ಟಾಟಾ. ಅಲ್ಲೊಂದು ದೇವಸ್ಥಾನ ಉಂಟಾಯ್ತಾ, ದೂರದಲ್ಲಿ ಕಾಣ್ತದೆ ನೋಡಿ, ಹೊಳೆ ಬದಿಯಲ್ಲಿ ದೇವಸ್ಥಾನ. ನೀರು ಬಂದ್ರೆ ಇಲ್ಲಿ ಮಳೆಗಾಲದಲ್ಲಿ ಇಲ್ಲಿ ನಿಂತ್ಕೊಳ್ಳಿಕ್ಕೆ ಆಗುದಿಲ್ಲ. ಹಾ, ಫುಲ್ ನೀರು ಬಂದಿರ್ತದೆ. ಭಾರಿ ಚಂದ ಮಾತ್ರ ಕಾಣ್ತದೆ ಮಾತ್ರ.
ಹೊರ ಸಂಚಾರ.
ಈಗ ಗಾಳಿ ಸೇವನೆ ಈಗ. ಗಾಳಿ ಶೌಚಾಲಯ ಅಲ್ಲ, ಗಾಳಿ ಸೇವನೆ ಈಗ. ಮೆಲ್ಲ ಓಡಿ ಮಗ.
ಎಲ್ಲ ಮಹಿಳೆಯರು ರೆಡಿಯಾಗಿದ್ದಾರೆ. ಓಟದ ಸ್ಪರ್ಧೆ ಈಗ ನಡೀತುಂಟು ನಮ್ಮ ಪುತ್ತಿಗೆ ಮಜಕ್ಕಾರ್ ಹೌಸಲ್ಲಿ. ರೆಡಿ ಸ್ಟೆಡಿ ಗೋ! ಓಡ್ತಿದ್ದಾರೆ ಮಹಿಳೆಯರು, ಓಡ್ತಿದ್ದಾರೆ. ಯಾರು ಗುರಿ ಮುಟ್ತಾರೆ ಅಂತ ಗೊತ್ತಿಲ್ಲ. ಓಡಿದ್ರು, ಓಡಿದ್ರು, ಓಡಿದ್ರು. ಅರೆ ಬುಡಿಯರಿಗೆ.
ಭಲೆ ಭಲೆ ಚಂದದ ಚೆಂದುಳ್ಳಿ ಹೆಣ್ಣು ನೀನು, ಮಿಂಚು ಕೂಡ ನಾಚುವ ಮಿಂಚಿನ ಬಳ್ಳಿ ನೀನು. ನಿನ್ನ ಚಂದ ಹೊಗಳಲು ಪದಪುಂಜ ಸಾಲದು. ನಿನ್ನ ಕಂಗಳ ಕಾಂತಿಗಳಿಂದಾನೆ ತಾನೇನೆ ಊರೆಲ್ಲ ಹೊಂಬೆಳಕು. ನೀನು ಹೆಜ್ಜೆಯ ಇಟ್ಟಲ್ಲೆಲ್ಲಾನು ಕಾಲಡಿ ಹೂವಾಗಿ ಬರಬೇಕು. ಭಲೆ ಭಲೆ ಚಂದದ ಚೆಂದುಳ್ಳಿ ಹೆಣ್ಣು ನೀನು.
ಸಂಭ್ರಮ ಚಾನಲ್ಗೆ ಲೈಕ್ ಕೊಡಿ, ಕಮೆಂಟ್ ಮಾಡಿ. ಬೆಲ್ಲತ್ತಿದಾಗ ಬಾಗಿಲು ತೆಗಿತಾರೆ, ಬನ್ನಿ ಬನ್ನಿ, ಚಾಯ್ ಕುಡಿತಾರೆ ಅವರು.
ಸಬ್ಸ್ಕ್ರೈಬ್ ಮಾಡಿ.
All the best.
ಸಂಭ್ರಮ ಚಾನಲ್ಗೆ Subscribe
All the best. All the best. Happy Sunday.
Tata.
Thank you.